ನಾವು ಅವ್ರ ವಂಶಸ್ಥರು ಅಂತ ನಮ್ಮ ವೆಂಕಣ್ಣದಾಸರು ನಮ್ಮ ದೊಡ್ಡ ತಾತ ಹೇಳ್ತಾ ಇದ್ರಂತೆ. ಸೊ ಹಾಗಾಗಿ ಏನೋ ಒಂದು ಕೃಪೆಯಿಂದ ಪುರಂದರದಾಸರು ಈ ಕೆಲಸ ನೀನು ಮಾಡಪ್ಪ ಅಂತ ವಹಿಸಿರ್ಬೋದು ನಮಗೆ. ಅದರಿಂದ ಆಗ್ತಾ ಇದೆ ಅಷ್ಟು, ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ. ರಾಮಾಯಣ ಮಹಾಭಾರತನ ಕಿತ್ತೊಗೆದ್ರೆ ನಮ್ಮ ದೇಶದಿಂದ ನಮ್ಗೆ ಅಸ್ತಿತ್ವವೇ ಇಲ್ಲ.
ಹೌದು.
ನಮ್ಗೆ ಅಸ್ತಿತ್ವವಿರೋದೇ ಈ ನಮ್ಮ ಎರಡು ಮೇಯ್ನ್ ಕಾವ್ಯಗಳಿಂದ. ಎಷ್ಟೋ ಕಡೆ ನಾವು ಜಾರ್ಬೋದಿತ್ತು, ಅಲ್ಲೆಲ್ಲ ಜಾರ್ಲಕ್ ಜಾರ್ಲಿಕ್ಕೆ ಅದು ಬಿಡಲೇ ಇಲ್ಲ. ಈ ಸಿನಿಮಾ ಶುರುವಿಂದ ಹಿಡಿದು ಮೊದಲನೇ ಹೆಜ್ಜೆಯಲ್ಲೇ ವಿದ್ಯಾಭೂಷಣರು ಇಲ್ಲ ಅಂದಿದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ. ನಿನ್ನ ಭಕ್ತನ ಕಥೆಯನ್ನು ಹೇಳಕ್ಕೆ ಹೊರಟಿದ್ದೀನಿ, ನನಗೆ ಯೋಗ್ಯತೆ ಇದೆ ಅನ್ಸಿದ್ರೆ ಮಾಡು, ಇಲ್ಲಾಂದರೆ ಕೈ ಬಿಟ್ಟು ನೀನಿಲ್ಲ ನೀನು ಬೇಡ ಅಂತ. ಹರಿಚಿತ್ತ ಸತ್ಯ, ನರಚಿತ್ತಕ್ಕೆ ಬಂದದು ಲವಲೇಶ ನಡೆಯೋದು ಅಂತ ಪುರಂದರದಾಸರು ಹೇಳಿದ್ದಾರೆ. ಸೊ ನಿನ್ನ ಚಿತ್ತನೇ ಸತ್ಯ, ನೀನು ನಡೆಸಿದ್ರೆ ನಡೀಲಿ, ಇಲ್ಲ ಅಂದರೆ ಇವತ್ತು ಅವ್ರಿಲ್ಲ ಅಂದ್ಬಿಟ್ರೆ ಇನ್ನು ನಾನು ಕೇಳಲ್ಲ ಅವ್ರನ್ನ, ಯಾಕೆಂದರೆ ಪಾಪ ಅವ್ರಿಗೆ ಹಿಂಸೆ ಆಗುತ್ತೆ.
ಲಂಬೋದರ ಲಕುಮಿಕರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಜಗದೋದ್ಧಾರನ ಆಡಿಸಿದಳು ಯಶೋದೆ. ಅಲ್ಲದೆ ಇನ್ನೂ ಅನೇಕ ಅಮರ ಕೃತಿಗಳ ಸೃಷ್ಟಿಕರ್ತರು.
ಹಾಂ
ನಿಮ್ಮ ನಿಮ್ಮ ಈ ಪ್ರಯಾಣದಲ್ಲಿ ಲೌಕಿಕವನ್ನು ಮೀರಿದ ಅಲೌಕಿಕವಾದಂಥ ಏನಾದರೂ ಅನುಭೂತಿಗಳು ಈ ಸಿನಿಮಾಕ್ಕೆ ಸಂಬಂಧಪಟ್ಟು
ಸರ್, ಅದು ಬಹಳ ಆಗಿದೆ ಆ್ಯಕ್ಚುಲಿ. ಅಂದರೆ ನಾನು ಕೆಲವು ಇದನ್ನೆಲ್ಲ ತುಂಬ ಈ ಥರ ಆಗಿರ್ಬೋದೇನೋ ಮಿರಕಲ್ಸ್ ಅಂತ ಹೇಳೋದಕ್ಕಿಂತ ಎಷ್ಟೋ ವಿಷಯಗಳನ್ನು ನಾವು ತೊಗೊಂಡ್ರೆ ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಎಷ್ಟೋ ಕಡೆ ನಾವು ಜಾರ್ಬೋದಿತ್ತು, ಅಲ್ಲೆಲ್ಲ ಜಾರ್ಲಕ್ ಜಾರ್ಲಿಕ್ಕೆ ಅದು ಬಿಡಲೇ ಇಲ್ಲ. ಈ ಸಿನಿಮಾ ಶುರುವಿಂದ ಹಿಡಿದು ಮೊದಲನೇ ಹೆಜ್ಜೆಯಲ್ಲೇ ವಿದ್ಯಾಭೂಷಣರು ಇಲ್ಲ ಅಂದಿದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ.
ಆಗ್ತಿರಲಿಲ್ಲ.
ಅವರು ನನ್ನನ್ನು ಮೂರು ತಿಂಗಳು ಪರೀಕ್ಷೆ ಮಾಡಿದ್ದಾರೆ. ಅವರು ಹೂ ಅಂದಿದ್ದು ಒಂದು ಮಿರಾಕಲ್. ಯಾಕೆಂದರೆ ಆ ಪುರಂದರ ಆಶ್ರಮದಲ್ಲಿ, ಅವರದ್ದೇ ಪುರಂದರ ಆಶ್ರಮದಲ್ಲಿ ಪುರಂದರದಾಸರ ವಿಗ್ರಹದ ಮುಂದೆ ನಾನು ನಿಂತು, ಯಾಕೆಂದರೆ ಬಹಳಷ್ಟು ಬಾರಿ ಅವರು ಅವರನ್ನು ಭೇಟಿ ಮಾಡಿದ್ದೆ ಅದಕ್ಕೆ ಮುಂಚೆ, ನಾನು ಎಷ್ಟೋ ಕಡೆ ಹೇಳೂ ಇದ್ದೀನಿ. ಅವರು ಬಹಳ ಸೌಮ್ಯವಾಗಿ ಒಂದು ಹಂಬಲ್ ನೇಚರಿಂದ, ನಾನು ನಟನಲ್ಲ, ನಾನು ಮಾಡಿದ್ರೆ ಹಾಳಾಗುತ್ತೆ, ಬೇಡ, ನಾನು ಹಾಡು ಕೊಡ್ತೀನಿ, ಎಷ್ಟು ಬೇಕೋ ಹಾಡು ಕೊಡ್ತೀನಿ, ನಾನು ಮಾಡಿದ್ರೆ ಸುಮ್ಮನೆ ನಿಮಗೂ ಕಷ್ಟ, ನನಗೂ ಅದು ನನಗೆ ಅದು ಬರೋ ಬರೋ ಬರಲ್ಲ ಆ ಸೈನ್ಸು, ನಟನೆಯ ಸೈನ್ಸು, ನನ್ನ ಬಿಟ್ಬಿಡಿ. ಇಲ್ಲ, ನಾನು ನೀವು ನಟನೆ ಮಾಡಬೇಡಿ, ನೀವು ನಟಿಸಿದ್ರೆ ಹಾಳಾಗುತ್ತೆ, ನೀವಿರೋ ಥರ ಇರಿ ಸಾಕು, ಒಂದಷ್ಟು ನ್ಯೂಯನ್ಸಸ್ ಇದೆ, ಕ್ಯಾಮ್ರಾ ಲೆನ್ಸ್ ನೋಡ್ದಿರೋ ಇರೋದು ಅದನ್ನು ಮಾಡಿಕೊಂಡ್ರೆ ಸಾಕು, ನೀವಾಗ ನೀವಿರಿ, ನೀವು ಭಾವದಲ್ಲಿ ಹಾಡಿ ಅಂತ. ಆ ಸ್ಕ್ರಿಪ್ಟಲ್ಲಿ ಅದಕ್ಕೆ ಡೈಲಾಗ್ಸು ಬಹಳ ಕಮ್ಮಿ ಇಟ್ಟಿರೋದು, ಬಹಳ ಕಮ್ಮಿ.
ಹೌದು
ಯಾಕೆಂದರೆ ಅವ್ರಿಗೆ ಸುಲಭ ಆಗಲಿ ಅಂತ ಒಂದು, ಇನ್ನೊಂದು ಕೃತಿಗಳೇ ಅಷ್ಟು ಸರಳವಾಗಿರ್ಬೇಕಾರೆ ನನ್ನ ಮಾತುಗಳನ್ನು ಅಲ್ಲಿ ಸೇರಿಸ್ಬೇಕು ಅನ್ನಿಸ್ಲಿಲ್ಲ.
ಹೌದು. ಅಲ್ಲ, ಮತ್ತೆ ನೀವು ಇನ್ನೂ ಮಾತು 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 ಸೇರಿಸಿದರೆ ಬಹುಶಃ ಈ ಒಂದು ಹಾಂ
ಇಂಪ್ಯಾಕ್ಟ್ ಬರ್ತಿರ್ಲಿಲ್ಲ. ಕರೆಕ್ಟು. ಸೊ ಅವರು ಒಪ್ಪಿಗೆ ಕೊಟ್ಟಿದ್ದು, ನೀವು ಹೇಳಿದ್ರಲ್ಲ ಅಲೌ ಅಲೌಕಿಕವಾದಂಥ ಒಂದು ಅನುಭವ ಅಂತ, ನನಗಿನ್ನು ಆಗಲ್ಲ ಅಂತ ಒಂದು ಏಯ್ಟಿ ಪರ್ಸೆಂಟ್ ಅನ್ನಿಸ್ಬಿಟ್ಟಿತ್ತು. ಇಲ್ಲ ಇವರು ಒಪ್ಕೊಳ್ಳಲ್ಲ ಇನ್ನು. ಬಟ್ ಅವರೇ ನನ್ನನ್ನು ಒಂದು ಇನ್ವಿಟೇಷನ್ ಕೊಟ್ಟು ಕರೆದಿದ್ರು. ಆ ರಾಮಚಂದ್ರನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಾದಾಗ ಅವರ ಈ ಕೋಣನಕುಂಟೆ ಕ್ರಾಸ್ ಪುರಂದರ ಆಶ್ರಮದಲ್ಲಿ ಒಂದು ಕಾರ್ಯಕ್ರಮ, ಇಡೀ ದಿನದ ಕಾರ್ಯಕ್ರಮ, ಸಾಹಿತ್ಯ ಸಂಗೀತ, ಅವ್ರದ್ದು ಒಂದು ದೇವಸ್ಥಾನ ಥರ ಮಾಡ್ಕೊಂಡಿದ್ರು, ಮಠದ ಥರ.
ಹ್ಞೂ ಅವ್ರದ್ದು ಆಶ್ರಮ ಇದೆಯಾ? ಹಾಂ ಹಾಂ
ರಾಘವೇಂದ್ರ ಸ್ವಾಮಿಗಳು, ನರಸಿಂಹದೇವರು ಮತ್ತು ಪುರಂದರದ ಪುರಂದರದಾಸರ ಒಂದು ವಿಗ್ರಹ ತುಂಬ ಚೆನ್ನಾಗಿದೆ.
ಹ್ಞೂ
ದಿನ ಪೂಜೆ ಪುನಸ್ಕಾರಗಳು ನಡೆಯುತ್ತೆ.
ಮನೆಯ ಪಕ್ಕದಲ್ಲಿ?
ಇಲ್ಲ, ಅವ್ರ ಮನೆಯಿಂದ ಸ್ವಲ್ಪ ದೂರ ಇದೆ.
ಹಾಂ
ಸೊ ಅಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ರು ಅವರು ಮತ್ತು ವೀಣಾ ಬನ್ನಂಜೆ ಎಲ್ಲ ಸೇರಿಕೊಂಡು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಬಹಳ ಸುಂದರವಾದ ಕಾರ್ಯಕ್ರಮ, ಎವ್ರಿ ಹೋಲ್ ಡೇ. ನಾಲ್ಕು ಗಂಟೆ ಹೊತ್ತಿಗೆ ಅವರು ಆಶ್ರಮಕ್ಕೆ ಹೋದ್ರೆ ನಾನು ಆ ಸಮಯ ಚೆನ್ನಾಗಿದೆ ಅಂತ ಅವ್ರನ್ನ ಮಾತನಾಡ್ಸೋಣ, ಕಡೆ ಸತಿ ಕರೆದಿರಲ್ಲ ನೋಡೋಣ, ಇದೊಂದು ಸತಿ ಟ್ರೈ ಮಾಡೋಣ. ಸ್ಕ್ರಿಪ್ಟ್ ಇತ್ತು ನನ್ನ ಕೈಯಲ್ಲಿ ಆಲ್ರೆಡಿ. ನಾನು ಅವ್ರಿಗೆ ಸ್ಕ್ರಿಪ್ಟ್ ಒಂದು ಕಾಪಿ ಕೊಟ್ಟು ಹೇಳಿ ಅವ್ರು ಇಲ್ಲ ಅಂತೆಲ್ಲ ಆಗಿತ್ತು. ಸೊ ಫೈನಲಿ ಅಲ್ಲಿ ಹೋಗಿ ಆ ನರಸಿಂಹದೇವರನ್ನು ಪ್ರಾರ್ಥಿಸ್ಕೊಂಡೆ, ನಿನ್ನ ಭಕ್ತನ ಕಥೆಯನ್ನು ಹೇಳಕ್ಕೆ ಹೊರಟಿದ್ದೀನಿ, ನನಗೆ ಯೋಗ್ಯತೆ ಇದೆ ಅನ್ಸಿದ್ರೆ ಮಾಡು, ಇಲ್ಲಾಂದರೆ ಕೈ ಬಿಟ್ಟು ನೀನಿಲ್ಲ, ನೀನು ಬೇಡ ಅಂತ. ಹರಿಚಿತ್ತ ಸತ್ಯ, ನರಚಿತ್ತಕ್ಕೆ ಬಂದದು ಲವಲೇಶ ನಡೆಯೋದು ಅಂತ ಪುರಂದರದಾಸರು ಹೇಳಿದ್ದಾರೆ. ಸೊ ನಿನ್ನ ಚಿತ್ತನೇ ಸತ್ಯ, ನೀನು ನಡೆಸಿದ್ರೆ ನಡೀಲಿ, ಇಲ್ಲ ಅಂದರೆ ಇವತ್ತು ಅವ್ರಿಲ್ಲ ಅಂದ್ಬಿಟ್ರೆ ಇನ್ನು ನಾನು ಕೇಳಲ್ಲ ಅವ್ರನ್ನ, ಯಾಕೆಂದರೆ ಪಾಪ ಅವ್ರಿಗೆ ಹಿಂಸೆ ಆಗುತ್ತೆ. ನಾನು ಈ ಪ್ರಾಜೆಕ್ಟ್ ಮಾಡಲ್ಲ, ಯಾಕೆಂದರೆ ನನಗೆ ಅವರನ್ನು ಬಿಟ್ಟರೆ ಇನ್ನೊಬ್ಬರನ್ನ ಪುರಂದರದಾಸರಾಗಿ ಯೋಚಿಸೋಕ್ಕೂ ಆಗಲ್ಲ. ಸೊ ಅಲ್ಲಿ ಬೇಡ್ಕೊಂಡು, ಗುರು ರಾಘವೇಂದ್ರರ ಹತ್ರ ಬೇಡ್ಕೊಂಡು, ಇಲ್ಲಿ ಪುರಂದರದಾಸರ ಹತ್ರ ಬಂದು ನಾನು ಅವ್ರ ಪಾದದ ಹತ್ರ ಸ್ಕ್ರಿಪ್ಟ್ ಇಟ್ಟೆ. ಇಟ್ಬಿಟ್ಟು, ನೀ ನೀ ಇಷ್ಟು ದಿನ ನಾನು ಮಾತನಾಡಿದ್ದೀನಿ, ಅವ್ರು ಒಪ್ಪಿಗೆ ಕೊಟ್ಟಿಲ್ಲ, ನೀವು ನನ್ನಲ್ಲಿ ನಿಂತು ನುಡಿಸಿ, ಅವರಲ್ಲಿ ನಿಂತು ಹೂ ಅನ್ನಿ, ಅವಾಗ ಆಗ್ಬೋದೇನೋ ಅಂದ್ಬಿಟ್ಟು ನಮಸ್ಕಾರ ಮಾಡಿ. ಅಷ್ಟರಲ್ಲಿ ಅವ್ರು ಬಂದರು. ಬಂದು ಆಯಿತು ಹೇಳಿ, ಇವತ್ತು ಒಂದು ಸ್ವಲ್ಪ ಹೇಳಿ ಏನು ಮಾಡ್ತಿದ್ದೀರಾ, ಒಂದು ಇಪ್ಪತ್ತು ನಿಮಿಷ ಅವರಿಗೆ ಮತ್ತೆ ಹೇಳಿದೆ, ಈ ಥರ ಈ ಥರ ಮಾಡಬೇಕು ಅಂತಿದ್ದೀವಿ. ಪ್ರಾತ್ಯಕರ್ಮಗಳಿಂದ ಹಿಡಿದು ಶಯನೋತ್ಸವದವರೆಗೂ ಆ ದಾಸರ ಭಕ್ತಿಭಾವನ ಕಟ್ಕೊಡೋ ಒಂದು ಪ್ರಯತ್ನ ಇದು ಸಮಾಜಕ್ಕೆ ಮುಂದೆ ಮುಂಬರುವ ಪೀಳಿಗೆಗೆ ತುಂಬಾ ಒಂದು ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ ಗುರುಗಳೇ, ನೀವು ಮಾಡಿ, ದಯವಿಟ್ಟು ಮಾಡಿ. ಪುರಂದರದಾಸರ ವಿಗ್ರಹದ ಮುಂದೆ ಕೇಳ್ತಿದ್ದೀರಿ, ನಾನು ಹ್ಞೂ ಅಂತ ಹೇಳ್ತೀನಿ, ಆಯಿತು ಮಾಡೋಣ ಅಂತ. ಸೊ ಅಲ್ಲಿ ಶುರುವಾಗಿದ್ದು ಸರ್. ಫುಲ್ ಹಾರ್ಡ್ ಕೋರ್ ಮಳೆಗಾಲದಲ್ಲಿ ಶೂಟ್ ಮಾಡಿದ್ದೀವಿ. ಒಂದು ದಿನವೂ ಮಳೆಯಲ್ಲಿ ಶೂಟಿಂಗ್ ಶೂಟಿಂಗ್ ನಿಲ್ಲಿಲ್ಲ. ಹಿಂದಿನ ದಿನ ಧಾರಾಕಾರವಾಗಿ ಮಳೆ ಬಂದಿದೆ. ಪಾಪ ಚೆನ್ನೈಗೆ ಬಂದಾಗ ವಿದ್ಯಾಭೂಷಣರು ಪಾಪ ಅವ್ರಿಗೆ ಫ್ಲೈಟಲ್ಲಿ ಲ್ಯಾಂಡ್ ಮಾಡೋಕ್ಕಾಗ್ದಿರ ಏರಲ್ಲೇ ಒನ್ ಅವರ್ ಇದ್ದರು. ಅವತ್ತಿನ ದಿನ ಧಾರಾಕಾರವಾದ ಮಳೆ, ನೆಕ್ಸ್ಟ್ ದಿನ ಶೂಟಿಂಗು. ಯಾರಿಗೂ ನಂಬಿಕೆ ಇಲ್ಲ ಶೂಟಿಂಗ್ ಆಗುತ್ತೋ ಇಲ್ಲ ಅಂತ. ಒಂದು ದಿನ ಶೂಟಿಂಗ್ ನಿಲ್ಲಿಲ್ಲ, ಒಂದು ದಿನ ಜಗಳವಿಲ್ಲ, ಒಂದು ದಿನ ಕಲಹವಿಲ್ಲ. ಶೂಟಿಂಗ್ ಹುಡುಗರಿಂದ ಹಿಡಿದು ಎಲ್ಲರೂ ಖುಷಿಯಾಗಿ ದಾಸರ ಪದಗಳು ಹೇಳ್ತಾ shoot ಮಾಡಿದ್ದೀವಿ. ದಾಸರ ಪದಗಳು ಹೇಳ್ತಾ
ಆ ಕೊನೆಯ ನಿಮ್ಮ ಕ್ಲೈಮ್ಯಾಕ್ಸ್ ಎಲ್ಲ ಮಗುವಿನ ಎಕ್ಸ್ಪ್ರೆಷನ್ ಎಲ್ಲ
ಅದು ಐದು ಐದು ದಿನ ನಾವಲ್ಲಿ ಬಿಡಾರ ಬಿಟ್ಟಿದ್ವಿ.
ಬಹುಶಃ ಅದು ಒಂದು ಕೃಪೆ ಇರ್ಬೋದು ಅಂತ ಅನಿಸ್ತದೆ.
ಕೃಪೆ ಕೃಪೆ ಆ ಮಗ್ ಆ ಮಗು ಎಕ್ಸ್ಪ್ರೆಷನ್ಸ್,
ಆ ಎರಡೂ ಮಕ್ಕಳನ್ನ ಆಯ್ಕೆ
ನಾಲ್ಕು ತಿಂಗಳು ಮಗು ಆ ಸ್ಪಂದಿಸಿದೆ, ಎರಡು ವರ್ಷದ ಮಗು ಸ್ಪಂದಿಸಿದೆ. ಅದೆಲ್ಲ ಕ್ರೆಡಿಟ್ ಗೋಸ್ ಟು ಕ್ಯಾಮ್ರಾಮನ್. ಯಾವ ಕ್ಷಣದಲ್ಲಿ ನಾನು ಆ ಟೈಮ್ ಅದು ಲಾಸ್ಟ್ ಅದೇ ಫೈನಲ್ ಶೂಟಿಂಗ್ ನಮ್ಮದು. ನನಗೆ ಸ್ವಲ್ಪ ಆರೋಗ್ಯದ ಏರ್ಪೇರು ಆಗಿತ್ತು, ನನಗೆ ಸ್ವಲ್ಪ ಆರ್ಥರೈಟಿಸ್ ಪ್ರಾಬ್ಲಮ್ ಇರೋದ್ರಿಂದ ನಾನಂತೂ ಒಂದು ಕಡೆ ಕೂತ್ಬಿಟ್ಟಿದ್ದೆ. ಸ್ನಾನದ ಸೀನೆಲ್ಲ ಆಗೋಗಿತ್ತು. ಒಂದು ಕಡೆ ಕಡೆಯಲ್ಲಂತೂ ನಾನು ಕೂತ್ಬಿಟ್ಟೆ. ನಾನು ಯೂಶ್ವಲಿ ಕೂತ್ಕೊಳ್ಳೋನೇ ಅಲ್ಲ, ತುಂಬ ಎನರ್ಜಿ ಜಾಸ್ತಿ, ಎಲ್ಲ ಓಡಾಡ್ತಾ ಇರ್ತೀನಿ ನಾನು, ಎಲ್ಲನೂ ನೋಡ್ತಾ ಇರ್ತೀನಿ. ಅವತ್ತು I had left it everything, ನೀವು ಮಾಡಿ ಮಾಡಿ ಮಾಡ್ಕೊಂಡು ಹೋಗಿ, ನಾನು ನೋಡ್ತಾ ಇರ್ತೀನಿ, ಓಕೆ ಓಕೆ ಅಂತ ಹೇಳ್ತೀನಿ ಅಂತ. All credit goes to him. So
ಮಕ್ಕಳಿಗೆ ನಾವೇನು ಆ್ಯಕ್ಟಿಂಗು ಹೇಳ್ಕೊಡೋಕ್ಕಾಗೋದಿಲ್ಲ, it happen naturally. ಮೇಯ್ನಾಗಿ ಸ್ಮೃತಿ ಅವರು, ಆ ಕ್ಯಾರೆಕ್ಟರ್ ಮಾಡಿರೋ ಸ್ಮೃತಿ ಅವರು, she has done amazing.
ಅದ್ಭುತ ರೀ, ಅದ್ಭುತ.
ಅದ್ಭುತ ಜಾಬ್, ಅದ್ಭುತ ಜಾಬ್.
ಅವರು ಒಂಥರ ಯೂಶುವಲ್ ಅಲ್
ಯಶೋಧೇನೆ ಆಗಿದ್ದಾರೆ.
ಹೌದು,
ಹಾಂ ಯೂಶುವಲ್ ಆ್ಯಕ್ಟಿಂಗ್ ಅಲ್ವೇ ಅಲ್ಲ, ಅವ್ರು ನಿಜವಾಗ್ಲೂ ಯಶೋದೆ ಥರನೇ. ಅದು ಅವ್ರದ್ದೇ ಮಗು ಆಗಿರೋದ್ರಿಂದ ಆ ತಾಯಿ ಮತ್ತು ಮಗುವಿನ ಒಂದು ಸಂಬಂಧ ಇದೆಯಲ್ಲ,
ಬಾಂಧವ್ಯ
ಇಲ್ಲ, ಅವರು ಎಷ್ಟು ಕಮಿಟೆಡ್ ಅಂದರೆ, ನಾನು ನಾನು ಹಿಂದಿನ ದಿನ ಮಳೆ, ಅದು ಹಿಂದಿನ ದಿನ ಅಲ್ಲ, ಬರೀ ಮಳೆನೇ, ಎರಡು ನಿಮಿಷ ಬಿಡು ಕೊಟ್ಟರೆ ಟೂ ಅವರ್ಸ್ ಮಳೆ.
ಅದು ಲಿಟ್ರಲಿ ಹೌದು,
ನಾನು ಅವ್ರು ಬಂದರು, ಹಿಂದಿನ ದಿನ ಬಂದರು. ನಾನು ನಾನು ಹರಿ ಒಂದು ಜಾಗ ನೋಡ್ಕೊಂಬಂದಿದ್ವಿ, ಆ ಸ್ನಾನ ಮಾಡಿಸೋ ಒಂದು ಫಾಲ್ಸ್ ಭಾಳ ಅದ್ಭುತವಾಗಿದೆ ನೋಡಿ.
ಗೊತ್ತಾಯ್ತು, ಭಾಳ ಅದ್ಭುತ ಜಾಗ.
ಅದು ಎಲ್ಲ ಇದು ಒಂದು ಅಲೌಕಿಕವಾದಂಥ ಒಂದು ಎಕ್ಸ್ಪೀರಿಯೆನ್ಸು. ನಾವು ಹೋದಾಗ ಅದು ಒಂದು ಕಟ್ಟೆ ಮೇಲೆ ನೀರು ಹರಿಯುತ್ತೆ, ಅಲ್ಲಿ ಸ್ವಲ್ಪ ಕೂಡ್ಸೋದು ಕಷ್ಟ ಇತ್ತು. ಆದ್ರೂ ಒಂದು ಸತಿ ಟ್ರೈ ಮಾಡೋಣ, ಸ್ಮೃತಿನ ಕರ್ಕೊಂಬಂದು ತೋರಿಸೋಣ. ಬಟ್ ನಾಲ್ಕು ತಿಂಗಳು ಮಗು, ಚಳಿಗಾಲ ಮಳೆಗಾಲ, ಇಷ್ಟು ಧಾರಾಕಾರವಾಗಿ ಮಳೆ ಬರ್ತಿದೆ, ಅವಳು ಒಪ್ಕೋತಾರೋ ಇಲ್ವೋ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಸ್ಮೃತಿ ಅಲ್ಲಿ ಹೋಗಿ ನೋಡ್ಬಿಡೋಣ, ಇಷ್ಟ ಆದರೆ ಮಾಡೋಣ, ಫೋರ್ಸ್ ಇಲ್ಲ ಅಂದ್ಬಿಟ್ಟು ಹೋದರೆ ನೋಡ್ಬಿಟ್ಟು ಮಾಡಲೇಬೇಕು ಇಲ್ಲಿ. ನಾನು ಬೇಡ, ನನಗೆ ಬೇಡ ಅನಿಸ್ತಿದೆ, ಆ ಪುಟ್ಟ ಮಗುನ ಕರ್ಕೊಂಬಂದು ನಾವು ಬಿಸಿನೀರು ಹೊತ್ಕೊಂಡು ಹೋಗಿ ಅಲ್ಲಿ ತಣ್ಣೀರಲ್ಲಿ ಮಾಡ್ಸೋಕ್ಕಾಗಲ್ಲ. ಆ ಜಿಗಣೆಗಳ ಕಾಟ, ಜಿಗಣೆ ಎಲ್ಲಾರು ಹತ್ಕೊಂಡ್ಬಿಟ್ರೆ, ಆಮೇಲೆ ಜಿಗಣೆಗಳು ಎಲ್ಲ ಕಡೆ ಜಿಗಣೆಗಳು, ಕಲ್ಲು ಜಾರಕೆ ಎಲ್ಲ.
ಮತ್ತು ಇವನ್ ಕಲ್ಲು ಜಾರ್ತದಲ್ಲೆಲ್ಲ
Smriti said no will do it, ಮಾಡೇ ಮಾಡೋಣ. ಆಮೇಲೆ ಅಲ್ಲಿ ಹೋಗ್ತೀವಿ ಮುಂದಿನ ಮಾರನೇ ದಿನ ಶೂಟಿಂಗ್ ದಿನ, ನಮಗೆ ಹೇಳಿ ಮಾಡಿಸುವಷ್ಟು ಮಾತ್ರ ಮಳೆ ಬಂದಿದೆ. ಆ ಎಲ್ಲಿ ನಮಗೆ ಕೂತ್ಕೋಬೇಕಿತ್ತು ಅಲ್ಲಿ ಕಲ್ಲುಗಳು ಕ್ಲೀನಾಗಿದೆ, ಅಲ್ಲಿ ಎಲ್ಲಿ ಓವರ್ಫ್ಲೋ ಆಗ್ತಿತ್ತೋ ಆಗ್ತಿಲ್ಲ. ಹೇಳಿ ಮಾಡಿಸಿದಂಥ ಒಂದು ಕ್ಯಾಮ್ರಾ ಇಟ್ಟರೆ ಪರ್ಫೆಕ್ಟ್ ಫ್ರೇಮ್ ಅಂತಾರಲ್ಲ ಹಾಗೆ. ಶೂಟಿಂಗ್ ಮುಗೀತು, ಮುಂದಿನ ದಿನ ನಾವು ಅಲ್ಲಿ ಹೋದ್ವಿ, ಧಾರಾಕಾರವಾಗಿ ಮಳೆ ಬಂದು ಎಲ್ಲ ಮುಚ್ಚೋಗಿತ್ತು.
ಆ ಜಾಗನೇ ಇಲ್ಲ.
ಹೇಗೆ ಹೇಗೆ ಹೇಳ್ತೀರಿ, ಆ ಜಾಗನೇ ಇಲ್ಲ.
ಮಾರನೇ ದಿನ ಅಷ್ಟು ಜೋರು ಮಳೆ, ಜಸ್ಟ್ ನಾವು ಶೂಟಿಂಗ್ ಬಂದ್ವಿ.
ಆ ಜಾಗ ಏನು ಕಾಣುತ್ತೆ ನೋಡಿ, ಅದು ಒಂದು ಹರ್ಕೊಂಡ್ ಬರ್ತಿರೋದು ಬಂಡೆಗಳು, ಅದು ಇಲ್ಲವೇ ಇಲ್ಲ, ಎಲ್ಲ ಮುಚ್ಚೋಗ್ಬಿಟ್ಟಿತ್ತು ಅಷ್ಟು ನೀರು.
ಗೊತ್ತಾಯ್ತು.
ಏ ಏನು ಹೇಳ್ತೀರಿ ಇದಕ್ಕೆ?
ಹೌದಪ್ಪ,
ಹೀಗೆ.
ನಾವು ಪ್ರತಿದಿನ ಫೋರ್ಕಾಸ್ಟ್, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಏನು ಮಳೆಗಾಲದಲ್ಲೇ ಮಾಡಿರೋದ್ರಿಂದ ಪ್ರತಿದಿನ ಫೋರ್ಕಾಸ್ಟು ನೋಡೋದು. ನಾಳೆ ನಾಳೆ ಹರಿ ನಾಳೆ ಮಳೆ ಬರದೇ ಇರಲಿ ಅಂತ ಕೇಳ್ಕೊಳ್ಳಿ ಅಂತ. ಪ್ರತಿ ಒಂದಿನನೂ ಮಳೆ ಬರಲಿಲ್ಲ.
ಆಮೇಲೆ ಹಿಂದಿನ ದಿನ ಗುರುಗಳು ಫೋನ್ ಮಾಡೋರು, ನಾಳೆ ಶೂಟಿಂಗ್ ಉಂಟಾ, ಯಾಕೆಂದರೆ ಇವತ್ತು ಹೊರಡ್ಬೇಕು ನಾನು ಅಂತ, ಇಲ್ಲೆಲ್ಲ ಮಳೆ ಬರ್ತಾ ಉಂಟು ಭಾಳ ಅಂತ ಹೇಳೋರು.
ಮಳೆ ಹಾಂ.
ಹ್ಞೂ
ಗುರುಗಳೇ ಇಲ್ಲೂ ಬರ್ತಿದೆ, ಬಟ್ ಫೋರ್ಕಾಸ್ಟ್ ಪ್ರಕಾರ ಇಲ್ಲ, ಬಂದ್ಬಿಡಿ, ಎಲ್ಲರನ್ನೂ ಹಾಗೆ ಕರ್ಸ್ಕೊತಾ ಇದ್ರು. ನೋಡಿದ್ರೆ ಆರಾಮಾಗಿ ಪ್ಲೆಸೆಂಟ್ ವೆದರು, ಬಿಸಿಲು ಇಲ್ಲ, ತುಂಬ ಶೂಟಿಂಗ್ಗೆ ಪರ್ಫೆಕ್ಟ್ ವೆದರ್. ಅಲ್ಲಿ ನಮಗೆ ನಂಬಿನಾರಾಯಣದಲ್ಲಿ ಈ ಮಾತನ್ನು ಪುರೋಹಿತರು ಹೇಳಿದರು. ಮೊದಲನೇ ದಿನ ಅಲ್ಲೇ ಮುಹೂರ್ತ ಮಾಡಿದ್ದು. ಇಲ್ಲಿ ನೀವು ನಂಬಿನಾರಾಯಣ ದೇವಸ್ಥಾನದ ಒಂದು ವೈಶಿಷ್ಟ್ಯ ಇದೆ, ನೀವು ಭಕ್ತರು ಬಂದು ದೇವ್ರ ಹತ್ರ ಬೇಡ್ಕೊಳ್ಳೋದು ಎಲ್ಲ ಕಡೆ ಇರೋ ವಾಡಿಕೆ. ಇಲ್ಲಿ ನೀವು ಏನು ಬೇಡಬೇಡಿ, ನೀವು ಏನು ಬೇಡ ಬೇಡದನ್ನು ಕೊಡೋ ದೇವರುಗಳಿದ್ದಾರೆ. ನಿಮಗೇನು ಗೊತ್ತು, ನೀವು ಬೇಡದನ್ನು ಅವ್ರು ಕೊಡೋದು ಒಂದು ಪ್ರಕಾರ, ನಿಮಗೇನು ಬೇಕಿದೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ ನಿಮಗಿನ್ನ, ಅವನಿಲ್ಲಿ ಕೊಡ್ತಾನೆ, ನೀವು ಸುಮ್ಮನೆ ಬಂದು ಸರೆಂಡರ್ ಆಗಿ. ನಿಮಗೆ ಏನು ಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ, ಅದು ನಿಮಗೆ ಕೊಡ್ತಾನೆ. ನಾನು ಅದು ಆ ಮಾತು ತುಂಬ ನನಗೆ ಒಳಗೆ ಹೋಗಿ ನಾನು ಕೇಳಿದೆ ಇಷ್ಟು ಮುಂಚೆನೂ ನಿನ್ನ ಹತ್ರ ಅದೇ ಬಂದು ಕೇಳಿದ್ದೆ, ನನಗೆ ಯೋಗ್ಯತೆ ಇದ್ದರೆ ಮಾಡಿಸು ಅಂತ. ಈಗಲೂ ಅದನ್ನೇ ಕೇಳ್ತೀನಿ, ಯೋಗ್ಯತೆ ಇದ್ದರೆ ನಮಗೆ ಈ ಪುರಂದರದಾಸರನ್ನ ಲೋಕಕ್ಕೆ ತೋರಿಸ್ಬೋದು ಅಂತ. ನಿನ್ನ ಇಚ್ಛೆ ಅಂತ ಆಗಲಪ್ಪ ಅಷ್ಟೆ, ಅದಾಗಿದೆ ಅನ್ನೋ ಭಾವ ನನಗಿದೆ, ಈಗಲೂ ಇದೆ. ಆ ಒಂದು ಒಂದು ವಿಸ್ಮಯ ನಮಗೆ ಪ್ರತಿ ಹೆಜ್ಜೆಲ್ಲೂ ಎಷ್ಟೋ ಜನಗಳ, ನಿಮ್ಮಂಥ ಸಜ್ಜನರ ಒಂದು ಸಪೋರ್ಟ್ ಸಿಕ್ಕಿರೋದು, ಪ್ರತಿಯೊಬ್ಬರಿಗೂ ಇಷ್ಟ ಆಗಿರೋದು. ನಮ್ಮ ಅಕ್ಕ ವೀಣಾ ವಾರುಣಿ ಮೊನ್ನೆ ಫೋನಲ್ಲಿ ಹೇಳ್ತಾಯಿದ್ರು, ನಿಂಗೆ ಹಾಂ ಇಂಟರ್ವ್ಯೂ ಮಾಡಿದ್ದೀರಿ ನೀವು, ವಿಸ್ತಾರವಾಗಿ ಬಂದಿದೆ ಆ ಎಪಿಸೋಡ್ಸು.
ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೇನೆ ನಾನು. ಹೌದೌದು.
ಅವರು ಹೇಳ್ತಾರೆ, ಅದೃಷ್ಟವಂತ ಕಣೋ ನೀನು, ನಮ್ಮ ಮನೆಯವರು ಅದು ಹೇಳಿದ್ರು, ಎಷ್ಟು ಜನ ಕೈಗೂಡಿಸಿದ್ದಾರೆ ನಿನಗೆ, ಎಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ, ಅದೃಷ್ಟವಂತ ನೀನು, you are just chosen one ಅಂತ ಹೇಳೋದು. ಅದು ನಿಜವಾಗ್ಲೂ ನಿಜ ಅನಿಸುತ್ತೆ. ಅಂದರೆ ಅನುಗ್ರಹ, ಆ ಒಂದು ನಮಗೆ ಯೋಗ್ಯತೆ ಇಲ್ಲದಿದ್ರೂ ಆಯ್ಕೆ, ನಾವು ಅವ್ರ ವಂಶಸ್ಥರು ಅಂತ ನಮ್ಮ ವೆಂಕಣ್ಣದಾಸರು ನಮ್ಮ ದೊಡ್ಡ ತಾತ ಹೇಳ್ತಾ ಇದ್ರಂತೆ.
ಪುರಂದರ ದಾ ಪುರಂದರ ದಾಸರು ನಿಮ್ಮನ್ನು ಆಯ್ಕೆ ಮಾಡಿದರು.
ಸೊ ಹಾಗಾಗಿ ಏನೋ ಒಂದು ಕೃಪೆಯಿಂದ ಪುರಂದರದಾಸರು ಈ ಕೆಲಸ ನೀನು ಮಾಡಪ್ಪ ಅಂತ ವಹಿಸಿರ್ಬೋದು ನಮಗೆ, ಅದರಿಂದ ಆಗ್ತಾ ಇದೆ, ಅಷ್ಟು ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಮುಂದೇನು?
ಮುಂದೆ ಬ ಇದೇ ಪ್ರಶ್ನೆ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಂದು ಶೋ ಅಲ್ಲೂ ಕೇಳ್ತಾರೆ. ನಾನು ಪ್ರತಿಯೊಂದು ಶೋಗೂ ಹೋಗ್ತೀನಿ. ಅದೊಂದು ಈ ಚಿತ್ರದ ಒಂದು ವೈಶಿಷ್ಟ್ಯ. ಪೋಸ್ಟ್ ರಿಲೀಸು ತುಂಬ ಜನ ಮೆಚ್ಕೊಳ್ತಿರೋದು ಯಾಕೆಂದರೆ ನನಗೆ ಅದು ಏನೋ ದೊಡ್ಡ ಫೇವರ್ ಮಾಡ್ತಿದ್ದೀನಿ ಅಂತ ಅನಿಸಿಲ್ಲ, ನನ್ನ ಕರ್ತವ್ಯ ಅದು. ನಾನು ಆಸ್ಟ್ರೇಲಿಯಾದಿಂದ ಇಲ್ಲಿ ಬಂದು ಸಿನಿಮಾ ಮಾಡಿ ಜನಗಳಿಗೆ ತೋರ್ಸೋಕ್ಕೆ ಮಾಡಿರೋದು. ಆ ಜನಗಳನ್ನ ನೋಡಿ ಆನಂದ ಪಡ್ಬೇಕಾದ್ರೆ ನಾನು ಯಾಕೆ ಮನೇಲಿ ಕೂತಿರಲಿ?
ಹೌದಪ್ಪ, ಹೌದು.
ಅಲ್ಲಿ ಹೋಗ್ತೀನಿ, ಅವ್ರನ್ನ ನೋಡ್ತೀನಿ, ಮಾತನಾಡಿಸ್ತೀನಿ, ಏನೇನು ಮಾಡಿದ್ದೀವಿ ಅಂತ ಹೇಳ್ತೀನಿ, ಹೇಗೆ ನೋಡಬಹುದು ಅನ್ನೋ ಒಂದು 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 ಇದನ್ನು ಕೊಡ್ತೀನಿ ಐಡಿಯಾನ.
ಹ್ಞೂ
ಆಮೇಲೆ ಅವ್ರು ನೋಡಿ ನನ್ನ ಹತ್ರ ಅವ್ರು ಮಾತನಾಡಿ ಫೋಟೋ ತೆಗೆಸ್ಕೋತಾರೆ. ಅವ್ರಿಗೆ ಅಷ್ಟು ಅಂದರೆ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಅಲ್ಲಿ ಹೋಗಿ ಅವ್ರ ಹತ್ರ ಮಾತನಾಡಿ ಅವರ ಸಂತೋಷ ನೋಡೋದೇ ನನ್ನ ಸಂತೋಷ. ಸೊ ಇದು ತುಂಬ ಖುಷಿ ಕೊಟ್ಟಿದೆ. ಎಲ್ಲರೂ ಕೇಳೋ ಪ್ರಶ್ನೆ ಮುಂದೇನು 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 ಅಂತ.
ನಮಗೆ ಈಗ ಅವ್ರು ಕೇಳಿದ್ದಕ್ಕೆ ಅಂತ ಮಾಡಬೇಕು ಅಂತಲ್ಲ, ನಮಗೆ ಈ ಶೂಟಿಂಗ್ ಪ್ರಕ್ರಿಯೆಯಲ್ಲೇ ಒಂದು ಒಂದು ಕಥೆ ಹೊಳೆದಿತ್ತು ನನಗೆ. ರಾಮಾಯಣದ ವ್ಯಕ್ತಿತ್ವ ಚಿತ್ರಣ ಮಾಡಿದ್ರೆ ಹೇಗಿರುತ್ತೆ. ರಾಮಾಯಣ ಬಹಳಷ್ಟು ಬಾರಿ ಬಂದಿದೆ, ಸೀರಿಯಲ್ಗಳು ಬಂದಿದೆ, ಫಿಲ್ಮ್ಗಳು ಬಂದಿದೆ. ಆದರೆ ನಾವು ರಾಮಾಯಣದಲ್ಲಿ ಎಲ್ಲರಿಗೂ ನೆಚ್ಚುವಂಥ, ಮೆಚ್ಚುವಂಥ, ಎಲ್ಲರೂ ತಗೊಳ್ಳುವಂಥ ಒಂದು ವಸ್ತು ಅಂದರೆ, ರಾಮಾಯಣದ ವಸ್ತು ಅಂದರೆ ಅದರಲ್ಲಿರೋ ಇರ್ತಕ್ಕಂಥ ನೀತಿ ಪಾಠಗಳು, ಆ ಮಾರಲ್ಸು, ಆಮೇಲೆ ಆ ವ್ಯಕ್ತಿತ್ವ ಚಿತ್ರಣ ಇದೆಯಲ್ಲ, ಎಲ್ಲರಿಗೂ ಅದು ಬೇಕಾದಂಥ ಒಂದು ವಸ್ತು. ಸೊ ಹಾಗಾಗಿ ಆ ವ್ಯಕ್ತಿತ್ವ ಚಿತ್ರಣ ಮಾಡೋಣ. ಅದಕ್ಕೆ ಪ್ರೇರಣೆ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರ ಸುದೀರ್ಘವಾದ ಪ್ರವಚನಗಳು. ಆ ಪ್ರವಚನಗಳ ಆಧಾರಿತ ವ್ಯಕ್ತಿತ್ವ ಚಿತ್ರಣ, ಈ ರಾಮಚಂದ್ರನ ವ್ಯಕ್ತಿತ್ವ, ಲಕ್ಷ್ಮಣನ ವ್ಯಕ್ತಿತ್ವ, ಹಾಟ್ ಬ್ಲಡ್, ಆ ದುಡುಕಿನ ಸ್ವಭಾವ ವ್ಯಕ್ತಿತ್ವ, ಆದರೆ ಆ ಸೇವೆಯ ಮನೋಭಾವನೆಯೂ ಇದೆ ಅದರಲ್ಲಿ. ಆ ವ್ಯಕ್ತಿ, ಆ ಊರ್ಮಿಳೆಯ ತ್ಯಾಗ, ಆ ಆ ಮಂಥರೆಯ ವ್ಯಕ್ತಿತ್ವ, ದಶರಥನ ತಳಮಳಗಳು, ಸುಮಿತ್ರೆಯ ವ್ಯಕ್ತಿತ್ವ, ಎಲ್ಲರಿಗೂ ಒಂದೊಂದು ವೈಶಿಷ್ಟ್ಯವಾದಂಥ ವ್ಯಕ್ತಿತ್ವ ಇದೆ. ಆಮೇಲೆ ಹನುಮಂತನ ಮೇರು ವ್ಯಕ್ತಿತ್ವ, ಸುಗ್ರೀವನ, ಈ ಎಲ್ಲವನ್ನು ಕಟ್ಕೊಟ್ಟಾಗ ಜನಗಳಿಗೆ ಅದೊಂದು, ಆಮೇಲೆ ಹೇಳದಿರುವ, ಈ ಬಂದು ಗೊತ್ತ ಗೊತ್ತಿಲ್ಲದಿರುವ, ಅಂದರೆ ರಾ ವಾಲ್ಮೀಕಿಗಳ ರಾಮಾಯಣ, ಮೂಲ ರಾಮಾಯಣದಲ್ಲಿ ರಸ, ಅವರು ರಸಕವಿ ಆಗಿರೋದ್ರಿಂದ ರಸಘಟ್ಟಗಳಲ್ಲಿ ಅವರು ಮೌನ ವಹಿಸ್ತಾರೆ. ಆ ಮೌನವನ್ನು ಅವರು ಎಕ್ಸ್ಪ್ಲೇನ್ ಮಾಡಿ, ಯಾಕೆಂದರೆ ರಸ ರಸಕಾವ್ಯಕ್ಕೆ ಮೆರುಗು ಬರೋದೇ ಮೌನದಿಂದ. ಆ ಮೌನವನ್ನು ವೇದವ್ಯಾಸರು ಪೂರ್ ಪುರಾಣಗಳಲ್ಲಿ ಹೇಳ್ತಾ ಹೋಗ್ತಾರೆ. ಈಗ ಕೂರ್ಮ ಪುರಾಣದಲ್ಲಿ ಸೀತೆಯನ್ನು ನಿಜವಾಗಲೂ ರಾವಣ ಕಿಡ್ನಾಪ್ ಮಾಡಿದ್ನ, ಅಲ್ಲಿ ಏನು ಹೇಳಲ್ಲ ವಾಲ್ಮೀಕಿಗಳು. ಸೀತೆಯನ್ನು ಅಪಹರಿಸಿದ ಅಷ್ಟೇ ಹೇಳೋದು. ಅವಳು ನಿಜವಾದ ಸೀತೆಯೇ, ಛಾಯಾ ಸೀತೆಯೇ, ಅದನ್ನು ಹೇಳೋದು ವೇದವ್ಯಾಸರು. ಅವ್ರು ಮೌನ ವಹಿಸ್ಬಿಡ್ತಾರೆ ವೇದವ್ಯಾಸರಲ್ಲಿ. ಆಮೇಲೆ ಮರೆಯಲ್ಲಿ ನಿಂತು ವಾಲ್ಮೀಕಿನ ರಾಮ ಏಕೆ ಕೊಂದ ಆನ್ಸರ್ ಮಾಡಲ್ಲ, ತುಂಬ ವಿಸ್ತಾರವಾಗಿ ಹೇಳೋಕ್ಕೋಗಲ್ಲ, ಅದನ್ನು ಜಸ್ಟಿಫೈ ಮಾಡೋಕ್ಕೋಗಲ್ಲ ರಾಮಚಂದ್ರನ ವ್ಯಕ್ತಿತ್ವ ಹಿರಿಯದ್ದು ಅಂತ, ವಾಲಿವಧೆನ.
ವಾಲಿವಧೆಯನ್ನು.
ಅದೀಗಲೂ ಗೊಂದಲ ಇದೆ ಸಮಾಜದಲ್ಲಿ. ಎಲ್ಲ ಓಕೆ, ಅದೊಂದು ಯಾಕೆ ರಾಮಚಂದ್ರ ಹಂಗೆ ಮಾಡ್ದ, ಯಾಕೆ ಅಗ್ನಿ ಪರೀಕ್ಷೆಗೆ ಹೊಡೆದ ಸೀತೆನ, ಈ ಗೊಂದಲಗಳಿದೆ. ರಾಮಚಂದ್ರನ ವ್ಯಕ್ತಿತ್ವ ಸ್ಪಾಟ್ಲೆಸ್. ಯಾವುದೇ ಒಂದು ಚುಕ್ ಚಿಕ್ಕ ಸ್ಪಾಟ್ ಇದ್ದಿದ್ರೂ ಅವನು ಆ ಮೇರ ಮೇರು ವ್ಯಕ್ತಿತ್ವಕ್ಕೆ ಭಗವಂತ ರಾಮಚಂದ್ರನ ಯಾರು ಇಷ್ಟು ನಮ್ಮದ ರಾಮಾಯಣ ಮಹಾಭಾರತನ ಕಿತ್ತೊಗೆದ್ರೆ ನಮ್ಮ ದೇಶದಿಂದ ನಮ್ಗೆ ಅಸ್ತಿತ್ವವೇ ಇಲ್ಲ.
ಹೌದು,
ನಮ್ಗೆ ಅಸ್ತಿತ್ವವಿರೋದೇ ಈ ನಮ್ಮ ಈ ಎರಡು ಮೇಯ್ನ್ ಕಾವ್ಯಗಳಿಂದ. ಸೊ ಇದನ್ನು ನೀವು ನಮ್ಮ ನಂಬಿಕೆ ನಂಬಿಕೆಗೆ ಬಿಟ್ಟಿದ್ದದು. ಈಗ ನನ್ನ ನಂಬಿಕೆ ಸಾಕ್ಷಾತ್ ಭಗವಂತನೇ ರಾಮಚಂದ್ರನಾಗಿ ಬಂದ ಅಂತ, ಅದು ನನ್ನ ನಂಬಿಕೆ. ದೇವರೇ ಇಲ್ಲ, ನಾಸ್ತಿಕ್ಯವಾದದಲ್ಲೂ ರಾಮಾಯಣನ ನೋಡಿ ಅದರಿಂದ ತಗೊಳ್ಳುವಂಥ ಬಹಳಷ್ಟು ಅಂಶಗಳಿವೆ. ಸೊ ಅದು ಅದಕ್ಕೆ ಹೇಳಿದ್ದು ಈ ದೇಶಕ್ಕೆ ಬಿಗ್ಗೆಸ್ಟ್ ಗಿಫ್ಟ್ ಕಣ್ಣು, ಎರಡು ಕಣ್ಣು, ಎರಡು ಕಣ್ಣು.
ಅದು ಎರಡು ಕಣ್ಣು, ಅದು ನಮ್ಮ ಸಂಸ್ಕೃತಿಯ ಎರಡು ಕಣ್ಣು.
ಸೊ ಹಾಗಾಗಿ ಆ ರಾಮಾಯಣದ ಒಂದು ವ್ಯಕ್ತಿತ್ವ ಚಿತ್ರಣ ಮಾಡೋಣ ಅಂತ ಭಾಳ ಆಸೆ ಇದೆ. ಅದು ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾವಾಗ ಆಗುತ್ತೋ ಅದು ಭಗವಂತನ ಕೃಪೆ. ಅಯೋಧ್ಯೆಗೆ ಹೋಗಿ ಅವನ ಆಶೀರ್ವಾದ ಪಡೆದು ಶುರು ಮಾಡೋಣ ಅಂತ ಒಂದು ಒಂದು ಚಿಂತನೆ ಬಂದಿದೆ. ನೋಡೋಣ ಅದು ಹೇಗೆ ಕೃಪೆ ಆಗುತ್ತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಈ ಸಿನಿಮಾ ನಮ್ಮ haridasara dinachari ಜನವರಿಯಲ್ಲಿ ವಿಶ್ವಾದ್ಯಂತ ಬಿಡುಗಡೆ ಆಗಲಿದೆ. ಅದು ಕೃಪೆಯಿಂದನೇ ಆಗ್ತಾಯಿದೆ. America, U K, Australia, Canada ಎಲ್ಲ ಕಡೆ ಒಟ್ಟಿಗೆ ರಿಲೀಸ್ ಆಗ್ತದೆ. ಅಲ್ಲಿ ಹೇಗೆ ಪ್ರತಿಕ್ರಿಯೆ ಬರುತ್ತೆ ಅನ್ನೋದು ನಮಗೂ ಕುತೂಹಲ ತುಂಬ ಇದೆ. ಮೆಚ್ಕೋತಾರೆ ಅನ್ನೋ ಒಂದು ವಿಶ್ವಾಸನೂ ಇದೆ. ಯಾಕೆಂದರೆ ಅಲ್ಲಿನೋ ಜನಕ್ಕೆ ನಮ್ಮ ಸಂಸ್ಕೃತಿಯ ಚಿತ್ರಗಳು ಬಂದಾಗ ಇನ್ನೂ ಜಾಸ್ತಿ ಕನೆಕ್ಟ್ ಆಗ್ತಾರೆ. ಯಾಕೆ ನಾನು ಅಲ್ಲಿದ್ದೋನು, ಸೊ ನನಗದು ಅನುಭವ ಇರೋದ್ರಿಂದ ಆ ಒಂದು ವಿಶ್ವಾಸದಲ್ಲಿದ್ದೀನಿ. ಮುಂದೆ ನೋಡೋಣ ಸೊ ಸ್ವಲ್ಪ ಸಮಯ ತೊಗೊಂಡು ಶಾರ್ಪನ್ the axe ಅಂತೀವಿ ನಾವು ವೆಸ್ಟಲ್ಲಿ, ಸೊ ಆ ಥರ ಪಡೆದಿರ ಸ್ಕ್ರಿಪ್ಟ್ ಮೇಲೆ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಕ್ಯಾಸ್ಟಿಂಗ್ ತೊಗೊಂಡು ಆರಾಮಾಗೆ ಮಾಡೋಣ ಅಂತ.
ಹೌದು,
He is also very happy with that. So ನೋಡೋಣ ಸರ್, ಇಷ್ಟನ್ನು ಹೇಳಬಲ್ಲೆ.
ವಿಶ್ ಆಲ್ the best, ಒಳ್ಳೆಯದಾಗಲಿ.
Thank you.
ಬಹುಶಃ ಒಂದು ಕಾಲದ ಪರಿವರ್ತನೆಯನ್ನು ನೀವು ತರ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು. ಸಿನಿಮಾದ ರಂಗಕ್ಕೆ ಕೂಡ, ಸಿನಿಮಾದ ಸೃಜನಶೀಲರಿಗೆ ಕೂಡ, ಹೊಸ ತಲೆಮಾರಿನ ನಿರ್ದೇಶಕರಿಗೆ ಕೂಡ ಕೇವಲ ನಾವು ನೋಡುವ ನೋಟ ಎಲ್ಲೋ ಒಂದು ಚೌಕಟ್ಟಿನ ಒಳಗಡೆ ಒಂದು ಬೌಂಡ್ರಿಯನ್ನು ಇಟ್ಟುಕೊಂಡು ಅದರೊಳಗಡೆನೇ ನಾವು ಸುತ್ತಾಡ್ತಾ ಇದ್ದೇವೆ, ಅದರಿಂದ ಹೊರಗೆ ಬಂದು ನೋಡಲಿಕ್ಕಾಗ್ತಾ ಇಲ್ಲ. ಯಾವಾಗಲೂ ಇದು ಒಂದು ದೇಶಕ್ಕೆ ತನ್ನದೇ ಆದಂಥ ಒಂದು ಐತಿಹ್ಯ ಅಂತ ಇರ್ತದೆ, ತನ್ನದೇ ಆದಂಥ ಸಂಸ್ಕೃತಿ ಅಂತ ಇರ್ತದೆ, ತನ್ನದೇ ಆದಂಥ ಧರ್ಮ ಪ್ರಜ್ಞೆ ಇರ್ತಾ ಇರ್ತದೆ.
ಕರೆಕ್ಟ್.
ಆ ಆ ಪ್ರಜ್ಞೆಯ ಮತ್ತು ಆ ಪರಿಸರದ ಒಳಗಡೆನೆ ನೀವು ನಿಮ್ಮದೇ ಆದಂಥ ಸೃಜನಶೀಲ ಕ್ರಿಯೆಯನ್ನು ಮಾಡಬೇಕು. ಆವಾಗ ಅದಕ್ಕೆ ಶಾಶ್ವತವಾದಂಥ ಒಂದು ನೆಲೆ ಸಿಗುತ್ತೆ ಅನ್ನೋದಕ್ಕೆ ಪುರಂದರದಾಸರ ದಿನಚರಿ ಒಂದು ಒಳ್ಳೆಯ ಉದಾಹರಣೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿಮ್ಮ ಸಿನಿಮಾ ಆಸ್ತಿಕರ ಒಂದು ಭಾವಕ್ಕೂ ಬದುಕಿಗೂ ಸ್ಪಂದಿಸುವುದರ ಜೊತೆ ಜೊತೆಗೆ ವಾಚ್ಯವಾಗಿ, ವ್ಯಾವಹಾರಿಕವಾಗಿ, ಕಮರ್ಷಿಯಲ್ ಆಗಿ ಒಂದು ಗ್ಲೋಬಲ್ಲಿನ ಒಂದು ಗ್ಲೋಬಲೈಸ್ ಆದಂಥ ಇವತ್ತಿನ ಜಾಗತೀಕರಣ ಹೊತ್ತಿನಲ್ಲಿ ನೋಡುವಂಥ ಸಿನಿಮಾದ ಕರ್ಮಿಗಳಿಗೆ ಕೂಡ ಒಂದು ಕಣ್ಬೆಳಕಾಗ್ಬೋದು ಇದು ಬೇರೆ ರೀತಿಯಲ್ಲಿ ಅಂತ ನನಗನ್ನಿಸ್ತದೆ. ಸೊ ಹಾಗಾಗಿ ಈ ಸಿನಿಮಾ ಕೇವಲ ಸಿನಿಮಾ ಅಷ್ಟೇ ಅಲ್ಲ, ಇದೊಂದು ಭಾವ, ಭಾವದ ಸ್ಫುರಣೆ, ಭಕ್ತಿ, ಭಕ್ತಿ ಆಚೆ ಒಂದು ಭಾವವನ್ನು ಕಟ್ಟುವ, ಮತ್ತು ದೇಶ ಇವತ್ತು ಒಂದು ಸ್ಥಿತ್ಯಂತರದ ಹಂತದಲ್ಲಿ ನಿಂತಿರುವುದರಿಂದ ಬಹುಶಃ ನಮ್ಮ ದೇಶದ ಒಟ್ಟು ವಾತಾವರಣಕ್ಕೆ ಅದು ಹೆಚ್ಚು ಪ್ರತಿಸ್ಪರ್ಧಿ ಅಲ್ಲ, ಪ್ರತಿಸ್ಪಂದಿಯಾಗಿ ಬಂದಿದೆ, ಹಾಂ ಬಂದಿದೆ ಅಂತ ಅಂದ್ಕೊಳ್ತೇನೆ ನಾನು.
ಭಾವ ಪ್ರತಿಸ್ಪಂದಿಯಾಗಿ ಅದು ಬಹಳಷ್ಟು ಜನ ಅದನ್ನು ಹೇಳ್ತಾ ಇದ್ದಾರೆ. ಹ್ಞೂ,
ಸೊ ಒಳ್ಳೆಯದಾಗಲಿ ನಿಮಗೆ.
Correct sir, thank you.
ಮತ್ತೇನಾದರೂ ಕೊನೆಯದಾಗಿ ಹೇಳೋದಿದ್ರೆ ಹೇಳಿ.
ಕಡೆಯಲ್ಲಿ ಹೇಳಬೇಕು ಅಂದರೆ ಎಲ್ಲವನ್ನೂ ನಮ್ಮ ಗುರು ಹಿರಿಯರಿಗೆ ಅರ್ಪಿಸಿ, ನಮ್ಮ ಗುರುಗಳಾದ ಭಕ್ತಿಗೌರವ ನರಸಿಂಹ ಮಹಾರಾಜರಿಗೆ ಎಲ್ಲವೂ ನಮ್ಮ ತನು ಮನಧನಗಳನ್ನು ಅರ್ಪಿಸ್ತೇವೆ. ನಮ್ಮ ತಂದೆಯವರ ಆಶೀರ್ವಾದದಿಂದ ಇದಾಗಿದೆ. ಆಮೇಲೆ ಎಲ್ಲ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ನಿಮ್ಮ ಒಂದು ವಾಹಿನಿಯಲ್ಲಿ ಏನು ಬಂತು ಅಥವಾ ನಿಮ್ಮ ಆ ಒಂದು ಸ್ನೇಹ ಏನಿದೆ, ಪ್ರೀತಿ ಏನಿದೆ, ವಿಶ್ವಾಸ ಏನಿದೆ, ಅದಕ್ಕೆ ನಾನು ಚಿರಋಣಿ. ಆಮೇಲೆ ನಮ್ಮ ತಂಡದವರು, ಪರ್ಟಿಕ್ಯುಲರ್ಲಿ ನಮ್ಮ ಸಂಗೀತ ನಿರ್ದೇಶಕರಾದ ರೋಣದ ಬಕ್ಕೇಶ್ ಹಿನ್ನೆಲೆ ಏನು ಮಾಡಿದ್ದಾರೆ, ಆಮೇಲೆ ಅಷ್ಟು ಸಪೋರ್ಟಾಗಿ ನಿಂತಿದ್ದಾರೆ ಅವರು. ನಾರಾಯಣ್ ಶರ್ಮಾ ಅವರನ್ನು ಪರಿಚಯ ಮಾಡಿ ಅವರು ಇಡೀ ಸಿನಿಮಾಕ್ಕೆ ಅವರ ಅವರ ಒಂದು ವೈಲಿನ್ ಏನು ನಮಗೆ ಅಥವಾ ಅವರ ಒಂದು ಮ್ಯೂಸಿಕಲ್ ಸೆನ್ಸ್ ಏನಿದೆ ಅದು ಅವ್ರಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಎಡಿಟರ್ ಆದ ಸುಹಾಸ್ ಅತ್ಯದ್ಭುತವಾಗಿ ಎಡಿಟಿಂಗ್ ಮಾಡಿ ಕಲರಿಂಗ್ ಮಾಡಿ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಇಡೀ ಕುಟುಂಬ, ನನ್ನ ತಾಯಿ, ನನ್ನ ಹೆಂಡತಿ ಜಾಹ್ನವಿ, ಮಕ್ಕಳು ಎಲ್ಲರಿಗೂ, ಆಮೇಲೆ ನನ್ನ ಕೋ ಬ್ರದರ್ ಅಂಬರೀಷ್ ಆಗಲಿ, ಅವರ ಹೆಂಡತಿ ನಾಗಶ್ರೀ, ಎಲ್ಲ ಜೊತೆಯಲ್ಲಿ ನಿಂತು ಅವರು ನ ನಮ್ಮ ಸಿನಿಮಾ ಅಂತ ಅವರು ಟ್ರೀಟ್ ಮಾಡಿ ಪ್ರತಿ ಶೋಗೂ ಹೋಗಿ ಅವರು ಕೂಡ ಇದು ನಮ್ಮ ಸಿನಿಮಾ ಅಂತ ಭಾವಿಸಿದಾರಲ್ಲ, ಅದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನು ಬೇಡ. ಇದು ಇಡೀ ಕುಟುಂಬ, ಪ್ರಭಾತ್ ಕುಟುಂಬವೇ ನಿಂತು ನಮಗೆ ಬೆನ್ನೆಲುಬಾಗಿ ನಮಗೆ ಸಹಾಯ ಮಾಡಿದ್ದಾರೆ. ಪೋಸ್ಟ್ ಪೋಸ್ಟ್ ರಿಲೀಸ್ನಲ್ಲಿ ಅವರೆಲ್ಲರ ಸಹಾಯ ನಾನು ನೆನೆ ನೆನೆಸ್ಕೋಬೇಕು. ಸೊ
ನಿಮ್ಮ ಮಗ ಕೃಷ್ಣ ಕೂಡ ಅವನದೇ ಆದ ಧಾಟಿಯಲ್ಲಿ ನನಗೊಂದು ಚಿತ್ರದ ವಿಮರ್ಶೆ ಕಳಿಸೋನೆ.
<laughs> very nice, thank you thank you. ಅಷ್ಟೇ, ಅಷ್ಟನ್ನು ಹೇಳ್ತಾ ಇದು ನಾನೆಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಂದು ಪ್ರಯತ್ನ ಮಾಡೋದಕ್ಕೆ ತುಂಬ ಒಂದು ಒಂದು ಶಕ್ತಿಯನ್ನು ಇವರೆಲ್ಲ ಕೊಟ್ಟಿದ್ದಾರೆ. ಈಗ ನಂಬಿಕೆ ಬಂದಿದೆ, ಆ ನಂಬಿಕೆಯನ್ನು ಉಳಿಸ್ಕೊಳ್ತೀನೋ ಇಲ್ವೋ ಅಂತ ಕಾಲವೇ ತೀರ್ಮಾನ ಮಾಡುತ್ತೆ.
ನಂಬಿ ನಾರಾಯಣನ ಕೃಪೆ.
ಹರೇ ಕೃಷ್ಣ, ನಂಬಿ ನಾರಾಯಣ, ಹರೇ ಕೃಷ್ಣ.
ನಮಸ್ತೆ, thank you.